ಮಹಾತ್ಮಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಆಧುನಿಕ ತಂತ್ರಜ್ಞಾನದಿಂದಾಗಿ ಫಲಾನುಭವಿಗಳನ್ನು ಶೀಘ್ರವಾಗಿ ತಲುಪುವಲ್ಲಿ ಯಶಸ್ವಿಯಾಗಿದೆ. ಮನ್ರೇಗಾ ಯೋಜನೆ ಅಡಿ ಆನ್ಲೈನ್ನಲ್ಲಿ ಮೊಬೈಲ್ ಹಾಗೂ ಕ್ಯೂಆರ್ ಕೋಡ್ ಸಹಾಯದಿಂದಾಗಿ ಫಲಾನುಭವಿಗಳು ಕಚೇರಿ ಸುತ್ತುವ ಮತ್ತು ಸಮಯ ಪೋಲಾಗುವ ಸಮಸ್ಯೆಗಳಿಗೆ ಮುಕ್ತಿ ದೊರಕಿದೆ. ವೈಯಕ್ತಿಕ ವಿಭಾಗದಲ್ಲಿ ಇಂಗುಗುಂಡಿ, ಗಿಡ ನೆಡುವಿಕೆ, ಬದು ನಿರ್ಮಾಣ ಇತ್ಯಾದಿ ಕಾಮಗಾರಿಗಳು ನಡೆದರೆ, ಸಮುದಾಯ ಕಾರ್ಯಕ್ರಮಗಳ ಅಡಿ ರಸ್ತೆ, ಚರಂಡಿ, ಕೆರೆ ಹೂಳೆತ್ತುವ ಕಾಮಗಾರಿಗಳು ನಡೆಯುತ್ತಿವೆ. ಅರ್ಹ ಫಲಾನುಭವಿಗಳು ಕೆಲಸದ ಬೇಡಿಕೆ, ಪೂರ್ಣವಾದ ಕಾಮಗಾರಿಗಳ ಮಾಹಿತಿಗಳನ್ನು ಈಗ ತಾವಿರುವ ಸ್ಥಳದಿಂದಲೇ ಸುಲಭವಾಗಿ ಕ್ಯೂಆರ್ ಕೋಡ್ ಮೂಲಕ ಸಲ್ಲಿಕೆ ಮಾಡಬಹುದಾಗಿದೆ.
ಕ್ಯೂ ಆರ್ ಕೋಡ್ ಅನ್ನು ಬಳಸಿ
ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಕೆಂಬೋಡಿ ಪಂಚಾಯಿತಿಯ ರೈತ ಶಿವಕುಮಾರ್ ತೈವಾನ್ ಸೀಬೆ ಕೃಷಿ ಕೈಗೊಂಡಿದ್ದು, ಮೊಬೈಲ್ ಮತ್ತು ಕ್ಯೂಆರ್ ಕೋಡ್ನಿಂದಾಗಿ ಕೆಲಸ ಸುಲಭವಾಗಿದೆ ಎಂದರು.
ಕಾಮಗಾರಿಯ ಬೇಡಿಕೆಯನ್ನು ಅಲ್ಲಿ ಹೋಗಬೇಕಾಗಿತ್ತು, ಪಂಚಾಯಿತಿ ಸುತ್ತಬೇಕಾಗಿತ್ತು. ಅಲ್ಲಿ ಸುತ್ತಿ ಅಲ್ಲಿ ಬರ್ಸ ಕಾಮಗಾರಿ ಒಂದು ಬರ್ಸ್ಬೇಕಾಗಿತ್ತು. ಅದು ಗ್ರಾಮ ಸಭೆಯಲ್ಲಿಟ್ಟು, ಸೊ ಗ್ರಾಮ ಸಭೆ ಅಲ್ಲಿ ಪಾಸ್ ಆಗಿದ್ದರೆ ಮಾತ್ರ ನಮಗೆ ಅದು ವರ್ಕ್ ಆರ್ಡರ್ ಸಿಗ್ತಾ ಇತ್ತು. ಆದರೆ ಇಲ್ಲೇನಾಗಿದೆ ಅಂತಂದರೆ, ಈಗ ನಮ್ಮ ಮೊಬೈಲ್ ಆ್ಯಪ್ನಲ್ಲೇ ನಾವು ಕ್ಯೂ ಆರ್ ಕೋಡ್ ಬಳಸಿ ಸೊ ಅದನ್ನು ಬೇಡಿಕೆ ಸಲ್ಲಿಸಿ ನಾವು ಅದನ್ನು ಮುಂದುವರ್ಸ್ಕೊ ಹೋಗ್ಬೋದು.
ಮೊದಲು ವರ್ಕ್ ಮಾಡ್ಬೇಕಂದ್ರೆ ಪಂಚಾಯಿತಿ ಬಂದು
ಗುಡಿಪಲ್ಲಿ ಪಂಚಾಯಿತಿಯ ರೈತ ಅಶೋಕ್ ಈಗ ಕೆಲಸದ ಬೇಡಿಕೆ ಸಲ್ಲಿಸಲು ಗ್ರಾಮ ಸಭೆ, ವಾರ್ಡ್ ಸಭೆಗಳಲ್ಲಿ ಭಾಗಿಯಾಗಬೇಕಿಲ್ಲ. ಮೊಬೈಲ್ ಮತ್ತು ಕ್ಯೂಆರ್ ಕೋಡ್ ಸಹಾಯದಿಂದ ತಾವಿರುವ ಸ್ಥಳದಿಂದಲೇ ಮಾಹಿತಿ ತುಂಬಬಹುದಾಗಿದೆ ಎಂದರು.
ರೀತಿ ಬರಬೇಕು, ಸಮಯ ಉಳಿತಾಯ ಆಗಿದೆ ಸರ್. ನಮಗೆ ಕ್ಯೂ ಆರ್ ಕೋಡ್ ಬಂದ ತಕ್ಷಣ ನಮ್ಗೆ ಜಾಸ್ತಿ ಉಪಯೋಗ ಆಗಿದೆ ಸರ್. ಯಾವ ರೀತಿ ಅಂದರೆ ಮೊಬೈಲಲ್ಲಿ ಯಾವ ಬೇಕಾದರೂ ನಾವು ಅಪ್ಲೋಡ್ ಬೇಕಾದ್ರು, ಹೇಗೆಂದರೆ ಮೊಬೈಲ್ ಇಲ್ಲಿ ಪಂಚಾಯತಿಗೆ ಬರೋ ಅಷ್ಟೇ ಇಲ್ಲ.
ನರೇಗಾ ಯೋಜನೆ ಬಹಳಷ್ಟು ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ದೊಡ್ಡ ಯೋಜನೆ ಯಾವುದಾದ್ರೂ ಇದ್ದರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ.
ಗುಡಿಪಲ್ಲಿ ಪಂಚಾಯಿತಿ ಪಿಡಿಒ ರಾಮೇಗೌಡ, ಪಂಚಾಯಿತಿಗಳಲ್ಲಿ ಮನ್ರೇಗಾ ಅತ್ಯಂತ ಪ್ರಚಲಿತ ಯೋಜನೆಯಾಗಿದೆ.
ಆ ಯೋಜನೆಯಲ್ಲಿ ನಮ್ಮದು ಸುಮಾರು ಸಾವಿರದ ಒಂಬೈನೂರು ಕಾರ್ಡ್ ಕುಟುಂಬಗಳಿದ್ದಾವೆ.
ಒಂದು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಕಾರ್ಡ್ ವಿತರಿಸಲಾಗಿದೆ.
ಆ ಕುಟುಂಬಗಳಿಗೆಲ್ಲ ಪ್ರತಿ ವರ್ಷ ದಿನ ನಾವು ಕಡ್ಡಾಯವಾಗಿ ಕೂಲಿಯನ್ನು ಅವರು ಪಡ್ಕೊಳ್ತಾ ಇದ್ದಾರೆ.
ವೈಯಕ್ತಿಕ, ಸಮುದಾಯ ಎರಡೂ ವಿಭಾಗಗಳಲ್ಲಿ ಕಾಮಗಾರಿಗಳು ನಡೆಯುತ್ತಿವೆ ಎಂದು ಮಾಹಿತಿ ನೀಡಿದರು.
ಅದರಲ್ಲಿ ವೈಯಕ್ತಿಕ ಕಾಮಗಾರಿಗಳು ಮತ್ತು ಸಮುದಾಯ ಕಾಮಗಾರಿಗಳು ಕೂಡ ಮಾಡಿದ್ದೀವಿ. ಈ ನಿಟ್ಟಿನಲ್ಲಿ ಈ ಈ ವರ್ಷ ಕೂಡ ಇನ್ನೂ ಪ್ರಗತಿಪಥವಾಗಿ ಆಗ್ಬೋದು. ಯಾಕಂದರೆ ಅವರೇ ಚೂಸ್ ಮಾಡಿರೋದ್ರಿಂದ, ಅವರೇ ಪ್ರತಿಯೊಬ್ಬರಿಗೂ ಈ ಸ್ವತಂತ್ರ ಸಿಕ್ಕಿರೋದ್ರಿಂದ ಇನ್ನಷ್ಟು ಕಾರ್ಯಕ್ರಮಗಳಾಗ್ತವೆ.